ಆತ್ಮೀಯ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರ ಪಾದಕಮಲಗಳಿಗೆ ಒಂದು ಸನ್ನಿವೇಶನ ಹೇಳ್ತೇನೆ. ನಾನೊಬ್ಬ ಮಾಸ್ತರ್ ಇಷ್ಟು ಹೆಸರು ಗಳಿಸೀನಿ ಅಂದ್ರೆ ನನ್ನ ಹಿಂದೆ ಶಕ್ತಿ ಏನದಾರ ಅಂದ್ರೆ ನನ್ನ ಶಿಷ್ಯ ಬಳಗದಾರ. ಶಿಷ್ಯ ಬಳಗದಾರ. ಗುರು ಶಿಷ್ಯನ ಸಂಬಂಧ ಹೆಂಗೈತಿ ಅನ್ನೋದನ್ನ ಇದು ಭಾಷಣ ಅಲ್ಲ, ವೇದಿಕೆಗೆ ಹಂಚ್ಕೊಳಕತ್ತೀನಿ ನಾನು. ಇದು ಸಾಮಾನ್ಯರಿಗೆ ಹೇಳೋ ಮಾತೂ ಅಲ್ಲ. ಆ ತಾಯಿ ಬಂದಾಳ, ಅದಕ್ಕೆ ಮನಸ್ಸಿಗೆ ನೋವು ಆಗ್ತೈತಾನೆ, ಒಂದ್ ಸ್ವಲ್ಪ ದುಃಖ ಅನಿಸ್ತದೆ, ಸ್ವಲ್ಪ ಬಹಳ ಗಂಭೀರ ಅದ. ಒಬ್ಬ ಶಿಷ್ಯ ಇದ್ದ, ಸಾಹೇಬ್ ಇದ್ದ ಅವನು ಕನ್ನಡ ಶಾಲೆ ಒಳಗ, ಸಿ ಆರ್ ಸಿ ಸಾಹೇಬ್ರ ಅಂತೇಳಿ. ಆ ಪುಣ್ಯಾತ್ಮಗ ವಚನ ಕೊಟ್ಟಿದ್ನಿ, ಮೂರು ಮೂರು ಸಲ ನೀನು ಬದುಕಿಸ್ತಾನಂತೇಳಿ. ಮೂರನೇ ಸಲ, ಕೊನೆಯ ಸಲ, ಮೂರನೇ ಸಲ ನಾನು ಸುಳ್ಳು ಮಾತಾಡಕ್ ಬರಂಗಿಲ್ಲ. ಯಾಕಂದ್ರೆ ಈಗೆಲ್ಲ ಲಪಂಗರ ಕಾಲ ಐತಿ. ಯಾಕಂದ್ರ ಇಂಥ ಪುಣ್ಯಾತ್ಮ ನೀವೇನ್ ಹೇಳ್ತೀರಿ, ಅನ್ನದಾನ ಮಾಡ್ರಿ, ಸತ್ಕಾರ ಮಾಡ್ರಿ, ಪುಣ್ಯ ಬರ್ತೈತೆ ಅಂತೇಳಿ ನೀವು ಹಾಡಾಡ್ತೀರಿ. ಆ ಹಿರಿಯರ ಹೆಣ್ಮಕ್ಳು ಹಾಡ್ತಾರೋ, ಊರು ಮುಂದಿನ ಬಾವಿ ಯಾರು ತೋಡಿದ್ರೆ ಏನ, ಕಾಲು ಜಾರಿದ್ರೆ ಕೈಲಾಸ, ಹಂಗ ಮನಸ್ಸು ಜಾರಿದ್ರೆ ವನವಾಸ ಅಂತ ಹಿಂದಿನ ಮಂದಿ ಹಾಡ್ತಿದ್ರು. ಈಗ ಹಂಗಿಲ್ಲ, ಲಂಗ ಡವಣ್ಯಾಗ ಮಸ್ತ್ ಕಾಣ್ತಿಲ್ಲ ಅವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ ಅಂತಾರ. ಈ ಕಾಲ ಫೋನ್ ನಂಬರ್ ಕೊಟ್ರೆ ಬರ್ತೈತೆ ಅನ್ನೋ ಪುಣ್ಯದ ಕಾಲದಾಗ ನಾ ಹೇಳಿದ್ರೆ ಎಷ್ಟು ಅರ್ಥ ಆದಿತ್ತು ನಾ ಹೇಳುದಿಲ್ಲ, ಆದ್ರೆ ವೇದಿಕೆಗೆ ಹೇಳಕತ್ತೇನೆ ನಾ. ಗುರು ಶಿಷ್ಯರ ಸಂಬಂಧ ಅದು ಬಹಳ ಆನಂದ, ಕರುಳ ಸಂಬಂಧ ಇದ್ದಂಗ, ಕರುಳ ಸಂಬಂಧ ಇದ್ದಂಗ ಸ್ವಂತ ಮಗನಾಗಿ ಮನೆಗೆ ಬಂದಂಗ. ನನ್ನ ಶಿಷ್ಯರು ಹಂಗ ಇದ್ರು. ಅವನು ಸಾಹೇಬ ಆದ್ರೂ ಕೂಡ ಇಳಕಲ್ದಾಗ ಅದಾನ, ಅವ್ರ ಹೆಣ್ಮಕ್ಳ ಹೊಲ್ದಾಗೇನು ಗಿಡ ಕಡ್ಸಕತ್ತಾನ. ಆತ್ಮೀಯರೇ, ಇದು ಒಂದು ಸೀರಿಯಸ್ ಮ್ಯಾಟರ್. ನಾ ತೋರಣಗಟ್ಟಾಗ ಕೂತಾನೆ, ಜೀವನ ಎಣಸಕತ್ತ, ಫೋನ್ ಹಚ್ತಾನೆ, ಏನ್ ಮಾಡಾಕತ್ತೀವಪ್ಪ ಏನ್, ಯಪ್ಪ ಇಳಕಲಕ್ ಬಂದೇನಿ, ಹೊಲ್ದಾಗ ಒಂದ್ ಗಿಡ ಕಡ್ಸಕತ್ತಾನೆ, ಹೆಣ್ಮಕ್ಳ ತವ್ರ ಮನೆ ಏನೋ ಅಂದ್ ಒಟ್ಟು ನನ್ ನೆನಪಿಲ್ಲ ಅದು. ಹೌದಾ ಎನ್ನೆ ಫೋನ್ ಇಟ್ನಿ. ಆ ಪವಾಡ ಶೆಟ್ಟಿ ಬಸವರಾಜ ನಾವು ಬಂದ, ನಾವು ಪವಾಡ ಶೆಟ್ಟಿ ಬಸವರಾಜಿಗೆ ನಾ ಫೋನ್ ಹಚ್ಚಿನ್ರಿ, ದಯಮಾಡಿ ವೇದಿಕೆಗೆ ನಾವು ಸಾಧಕರು ಒಂದಿಷ್ಟು ಲಕ್ಷ ಕೊಡ್ಬೇಕು ಅನ್ಸಾಕತೈತಿ ನನಗೆ. ಯಾಕಂದ್ರ ನಿಮ್ಮ ಶಕ್ತಿಯಿಂದ ಸಮಾಜ ಕಲ್ಯಾಣ ಆಕತಿ, ಭಾರತ ದೇಶಕ್ಕೆ ಹೆಸರು ಬರ್ತೈತಿ. ಈ ಜಪಯಜ್ಞ, ದೇವಿಯ ಪಾರಾಯಣ, ಈ ರುದ್ರಾಭಿಷೇಕದ ಮಹತ್ವ ಹೇಳತ್ತೇನೆ. ಅಲ್ಲಿ ಸಿದ್ಧಿ ಹೆಂಗಾಕೈತಂದ್ರೆ, ಆ ಪುಣ್ಯಾತ್ಮ ನನ್ನ ಜೋಡಿ ಮಾತಾಡಿದ ಕೂಡಲೇ ಇನ್ನು ಎರಡು ತಾಸಿಗೆ ಅವ್ನು ಹಾರ್ಟ್ ಅಟ್ಯಾಕ್ ಆಕೈತೆ ಅನ್ನೋದು ನನಗೆ ಗೊತ್ತಾಕೈತಂದ್ರೆ ಇದು ಬೋಗಸ್ ಅಲ್ಲ. ವಿಷಯ ಹೇಳತ್ತಾರ. ಈಗ ನಾ ವೇದಿಕೆಗೆ ಹೇಳಕತ್ತಿಲ್ಲ, ಅವ್ರ ಹೆಣ್ಮಕ್ಳು ಬಂದಾರು, ಅವ್ರ ಮಗಳು ಬಂದ ಕೂಡಲೇ ನಿಮ್ ದುಃಖ ಆಗಿ ಹೇಳಕತ್ತೀನಿ, ತಡ್ಕೊಳಕ್ ಆಗೋಲ್ಲ, ಅರಗಿಸ್ಕೊಳಕ್ ಆಗಲ್ದಾರಕ್ಕೆ ಹೇಳಕತ್ತೀನಿ. ಆ ನಂತರ ಅವ ಬಸವರಾಜ್ ಪವಾಡ ಶೆಟ್ಟಿ ಅನ್ನೋ ರಾಮದುರ್ಗದಾಗ ಅದಾನ, ನಾ ತೋರಣಗಟ್ಟಾಗ ಅದಾನೆ, ಅವ ಇಳಕಲ್ದಾಗ ಅದಾನ. ಬಸವರಾಜ್ ಪವಾಡ ಶೆಟ್ಟಿಗೆ ಹೇಳಕತ್ತಾನೆ, ಏ ಬಸವರಾಜ್ ನನಗೊಂದು ಸಹಾಯ ಮಾಡ್ಬೇಕು ಅನ್ನೆ. ಯಪ್ಪ ನಿನಗೆ ಸಹಾಯ ಮಾಡುವಂತ ಶಕ್ತಿ ನನಗೈತಿ ಅಂದ ಅವ ಬೆರಿಕಿ. ಏ ಅಲ್ಲಿ ಹೋಗಿ ಕೇಳು ಇಲ್ಲಿ ಅನ್ನೆ. ಹೇಳ್ರಪ್ಪ ಏನ ಸೇವಾ ಮಾಡ್ತಾನೆ ಅಂದ. ಇನ್ನ ಜಾಡ್ರ ಮಾಸ್ತರ್ ಎರಡು ತಾಸಿಗೆ ಹಾರ್ಟ್ ಅಟ್ಯಾಕ್ ಆಕತ್ತು. ಯಪ್ಪ ಏನ್ ಮಾಡ್ಬೇಕ್ರಿ, ಅವನು ಇಮಿಡಿಯೇಟ್ಲಿ ದವಾಖಾನೆಗೆ ಅಡ್ಮಿಟ್ ಮಾಡ್ಬೇಕು ನಾವು.
ಅವ ಅದಾನ ಬಸವರಾಜ್ ಪಾವಡ್ ಶೆಟ್ಟಿ. ನಾ ಸಾಧಕರ ಕಿವಿ ಮಾತು ಹೇಳಕತ್ತೀನಿ. ಸಾಧು ಸತ್ಪುರುಷರ ಕಿಮ್ಮತ್ತ ಯಾಕೆ ಕಡಿಮೆ ಆಗತೈತಂದ್ರ ನಮ್ಮ ಸಾಧನೆ ಕಡಿಮೆ ಆದ್ರೆ ಆಕತಿ. ಅಂದ ಕೂಡಲೇ ಅವೇನ್ ಮಾಡಿದ ಬೆರಿಕೆ, ಯಪ್ಪ ಏನ್ ಮಾಡ್ಲಿ ಅಂದ. ಇಮಿಡಿಯೇಟ್ಲಿ ಅವ್ ಇಳಕಲ್ದಾಗ ಅದಾನು, ಇಳಕಲ್ದಿಂದ ಬಾಗಲಕೋಟೆಗೆ ಎಟ್ಟ ಎರಡು ಗಂಟೆ ಒಳಗೆ ಅವ್ನ ಅಡ್ಮಿಟ್ ಮಾಡ್ಬೇಕು. ಎರಡು ಗಂಟೆ ದಾಟ್ತಂದ್ರೆ ಕೊಂದು ಹೋಗ್ನೆ ಯಪ್ಪ ಮಾಡ್ತೇನೆ ಅಂದವ. ಅದು ಹೇಳಕ್ ಟೈಮ್ ಇಲ್ಲ, ಇದು ವಿಷಯ ಅಂತ ಅದಂಗ ಆಕತಿ. ಸಂದರ್ಭಕ್ಕನುಸಾರವಾಗಿ ಅನಿವಾರ್ಯವಾಗಿ ಬಂತದ, ಅರಗಿಸ್ಕೊಳಕ್ ಆಗಲ್ದರ್ಕ ಅವ ಬ್ಯಾರೆ ನೋಡು ಮತ್ತ ನಿನಗೆ ಹಾರ್ಟ್ ಅಟ್ಯಾಕ್ ಆಕೈತಂದಾರ ಗುರುಗಳು, ನಿನಗೆ ಹಾರ್ಟ್ ಅಟ್ಯಾಕ್ ಆಕೈತಂದಾರು ಅಂತ ಹೇಳಿ ಕರೆಸಿದಿ, ನಾನು ಕೊಂದಂಗ್ನಿ ಅಂತ ಹೇಳಿದ್ನ. ಅವ ಬ್ಯಾರೆ ನೆಪ ಹೇಳಿ ಇಮಿಡಿಯೇಟ್ಲಿ ಬಾಗಲಕೋಟೆಗೆ ಕರೆಸಿದ. ಬಾಗಲಕೋಟೆ ಕರೆಸ್ಬೇಕಾದ್ರೆ ನಾ ಹೇಳಿದ ಎರಡು ಗಂಟೆ, ಎರಡು ಗಂಟೆ ಮೇಲೆ ಎರಡರಿಂದ ಮೂರು ನಿಮಿಷ ಆಗ್ಯದ. ಎರಡು ಗಂಟೆ ಮೇಲೆ ಆ ದವಾಖಾನೆ ಮೇಲೆ ಕಾಲಿಟ್ಟ ಹಾರ್ಟ್ ಅಟ್ಯಾಕ್ ಆತಾವ. ಈಗ ಮಹಾಮೃತ್ಯುಂಜಯ ಜಪ ಮಾಡಕತ್ತಿರ್ಲ ಬೆಳಿಗ್ಗೆ, ಅದ್ರ ಶಕ್ತಿ ಹೇಳಕತ್ತೇನೆ ಈಗ. ಆ ಮಹಾಮೃತ್ಯುಂಜಯ ಜಪ ಮಾಡಿ ಒಂದು ಸಂಕಲ್ಪದ ಗುರುವಿನ ಗೌಪ್ಯತೆ ಐತಿ. ಅದನ್ಯಾಕೆ ಸಭೆ ಹೇಳಕ್ ಬರಂಗಿಲ್ರಿ ಅನ್ನೋ ಮಂದಿ ಐತಿ. ಸತಿಪತಿಯ ಸರಸ ಸಲ್ಲಾಪ ಪಬ್ಲಿಕ್ನಾಗ ಮಾಡಕ್ ಬರಂಗಿಲ್ಲ. ಅವ ಕೇಳೋರು ಹುಚ್ಚರ, ಹೇಳೋರು ಹುಚ್ಚರ. ಸಕ್ಕರೆಯ ಸಿಹಿಯನ್ನ ಸವಿದಾತನೇ ಬಲ್ಲ, ಬಾಯಲ್ಲಿ ಹೇಳಕ್ ಬರೋದಿಲ್ಲ ಅದನ್ನ. ಹಂಗ ಆ ನಂತರ ಅವ ಪವಾಡ ಶೆಟ್ಟಿ ಬಸವರಾಜ್ ಅದಾರ ಈಗ ಅವ್ರ ಜೋಡಿ ನೀವು ಬೇಕಾದಂಗೆ ಸಾಧಕರು ಮಾತಾಡ್ಬೋದು, ಇಲ್ಲೇ ಅದ ನಾವು. ಯಪ್ಪ ಅಂದ ಗಂಟ್ಲು ಶಿರ ಹೆಬ್ಬಿಟ್ಟು ಗಾತಾತಿನ ನಮ್ಮ ಗ್ರಂಥ ಬರೆದಾರ, ವಿದ್ಯೆ ಶಾಸ್ತ್ರ ವಿವೇಕ ಬರುವುದು, ಬುದ್ಧಿ ಚೊಕ್ಕಟ ಬಹುದು, ವಾಕ್ಸಿದ್ಧಿ ದೊರಕ್ತಾವಂತೆ. ಇನ್ನು ನನಗೇನಾರೆ ಅಂತಾನೆ ಅಂತ ಇವ್ನು ಗಡಗಡ ನಡಗಾಕತ್ತಿದ್ದ, ಗಂಟ್ಲು ಬಿತ್ತು. ಯಪ್ಪ ನಾ ಎಲ್ಲ ಭಾಳ ಪ್ರಯತ್ನ ಮಾಡೀನಿ, ಭಾಳ ಸ್ಪೀಡ್ ಮಾಡೀನ್ರಿಪ್ಪ, ಆದ್ರೂ ಅಂದ ಏನಾಗೈತಿ ಹೇಳು, ಎಲ್ಲಿದಾರ? ಈಗ ದವಾಖಾನೆಗೆ ಅಡ್ಮಿಟ್ ಆಗ್ಯಾರಪ್ಪ, ಸೀರಿಯಸ್ ಐತಿ, I C ಯುದಾಗ ಇಟ್ಟಾರ, ಡಾಕ್ಟರ್ ಹೇಳಾಕತ್ತಾನ ನೋ ಗ್ಯಾರಂಟಿ ಅನ್ನಕತ್ತಂದ್ರ ಅವ ಗಂಟ್ಲ ಉಬ್ಬಿಸಿ ಮಾತಾಡಕತ್ತ. ಇದೇ ಮಹಾಮೃತ್ಯುಂಜಯ ಮಂತ್ರ ನಮ್ಮ the Bharat ದೇಶದ ಸನಾತನ ಧರ್ಮದ ಶಕ್ತಿ ಹೇಳಕತ್ತೇನ. ಬಸವರಾಜ್ ಗವಿಮಠ ಸರ್ ಅಂದಾಗ ಹೇಳಿನ, ಒಳಗೆ ಅವನೇ ಅಲ್ಲಿನ ಒಳಗೆ ಜಪ ಮಾಡಕತ್ತಲ್ಲ, ಅವ್ರು ನಮ್ಮ ಲೋಕದಾಗಿಲ್ಲ ಈಗ, ಅವ್ರಿಗೆ ಪಾಳೆ ಹಾಕೈತಿ. ನಿರಂತರ ಮೂರು ದಿವಸ ನಿರಂತರ ಅವ್ರ ಪಾಳೆ ಹಾಕ್ಲು ಅವ್ರವ್ರ ಪಾಳೆ ಕಂಟಿನ್ಯೂ ಜಪ ನಡೀತೈತಿ. ಶರಣೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಇಂತಹ ಶರಣರ ಕುಳಿತ ಸ್ಥಳವೇ ಪಾವನ ಕಾಣಿರೋ. ನಾ ಜಾತ್ರೆ ಮಾಡಕತ್ತಿಲ್ಲ, ಇಲ್ಲಿ ನನಗೆ ಅದರ ಅವಶ್ಯಕತೆ ಇಲ್ಲ. ಆ ನಂತರ ಆ ಮೃತ್ಯುಂಜಯ ಮಂತ್ರ ಅಂದ ಹೊಳ್ಳೆ ಅವ್ನ್ ಬಸವರಾಜ್ ಪವಾಡ ಶೆಟ್ಟಿಗೆ ಫೋನ್ ಹಚ್ಚಿನಿ. ಈಗ ಅವಂಗ ಆರಾಮಾಗಿರುತ್ತೆ, ಹೊಳ್ಳೆ ಫೋನ್ ಹಚ್ಬೇಕು ನನಗಂತೇಳಿ. ಆ ನಂತರ ಹೊಳ್ಳೆ ಡಾಕ್ಟರ್ಗೆ ಹೇಳಿದಂತ, ಇದು ನಮ್ಮ ಗುರುಗಳು ಹಿಂಗೆ ಹೇಳ್ಯಾರ, ಚೆಕ್ ಮಾಡಿ ರಿಪೋರ್ಟ್ ಒಪ್ಪಿಸ್ಬೇಕಾಗಿತ್ತು, ನೀವು ನಂಬ್ತಿರಲ್ಲ ಆಮೇಲೆ ಅಂತ ಬಸವರಾಜ್ ಪವಾಡ ಶೆಟ್ಟಿ ಅನ್ನಂತ. ಅವ್ ಡಾಕ್ಟರ್ ಅಂದಂತ, ಲಡ್ಡು ಮುತ್ತೆ ಅಡ್ಡಾಡಿ ಜಾಗ ನಾ ಯಾಕೆ ನಂಬುದಿಲ್ಲ ಅಂದಂತ. ಅದಕ್ಕ ಇನ್ನು ಕೊನೆಯದಾಗಿ ಅವ ಹೇಳಿದ ಗಂಡ ಮಗ, ಅವ್ರು ಬಂದ ಕೂಡಲೇ, ಯಪ್ಪ ನನಗೊಂದು ವಚನ ಕೊಡ್ಬೇಕು ಏನ ಅಂದ. ಆ ದೊಡ್ಡ ಗಂಡ ಅಂತಾರ ಅದಾಗ ವಚನ ಹೆಂಗಂದ್ರೆ ನನ್ನ ಹೆಣಕ್ಕೆ ನೀ ಹೆಗಲು ಕೊಡ್ಬೇಕಂತ. ಸಾಧ್ಯ ಐತೆ? ಓಪನ್ ಫಂಕ್ಷನ್ ಆಗಿ ಹೇಳ್ತಿದ್ದವ, ಗುರುಗಳು ಹೆಗಲ ಮೇಲೆ ನಾ ನಾನು ಹೆಣ ಹೋಗತ್ತೆ ಎಲ್ಲಾರು ನೋಡ್ರಿ ಅಂತೇಳಿ ಯಾರು ಸಾಧಕರಿಗಷ್ಟೇ ಹೇಳ್ತಿದ್ದ. ಹಂಗ ನಾನು ಬರುವಂತ ಪ್ರಸಂಗ ಬಂತು. ಎಲ್ಲ ಸಮಾಜದವ್ರು ಬಂದ ನಾನು ಕೇಳಾಕತ್ತಿ, ಏ ಅವ್ರವ್ರ ಸಮಾಜ ತಕ್ಕಂತೆ ಮಾಡ್ತಿರ್ತಾರೋ ನನ್ನೇ ಕೇಳ್ತಾರೆ ಅಂತ ಅನ್ನೆ. ಅವ್ರ ಸಮಾಜದವ್ರು ಯಪ್ಪ ನೀನು ಬಿಟ್ಟು ಏನೈತಪ್ಪ ಅಂದ್ರು. ನಾ ದುಃಖ ಹಾಕಿತ್ತು, ದುಃಖದೊಳಗೆ ಒಬ್ಬ ಬೈತಿದ್ದೆ, ಏ ಅವ್ರಿಗೆ ಭಾಳ ತ್ರಾಸ ಆದಿತ್ತು, ಅವ್ರನ್ನ ಕೆಣಕ್ ಬೇಡ್ರು ಅಂದ. ಸಿಟ್ಟಿಗೆ ಬಂದು ಏನೇನೆ, ಏ ಹುಚ್ಚುಗೌಡ್ರೆ ನನ್ನೇ ಕೇಳ್ತಾರ ನೀವು, ನಾ ಏನೋ ಸುಡುಗಾಡ ಪಂಡಲ್ ಹಾಕತ್ತಾರ ಹಾಕ್ತಾರೇನ ಇಷ್ಟು ಅನ್ನಷ್ಟ, ಏ ಅವ್ರನ್ನ ಕೆಣಕ್ ಬೇಡ್ರ ಅಂದ್ರು. ಹಿಂದಿಗಡಿಸಿ ಲಾಸ್ಟಕ್ಕೆ ಇವರೆಲ್ಲರೂ ಕೂಡ ಸೊನ್ನೆ ಮಾಡಿದ್ರೆ ಸುಡುಗಾಡ ಸಮೀಪ ಬಂತಲ್ಲ, ಸಮೀಪ ಬಂದಾಗ ಯಪ್ಪ ಅಂದ್ರು. ಸೊನ್ನೆ ಮಾಡಿದ್ರು ಹೆಗಲು ಹೊತ್ನಿ, ಲಘು ಯಾವಾಗ ಬರ್ತದೆ ಸುಡುಗಾಡ ಹಿಂಗೆ ಕಣ್ಣೈತಿ ನೋಡ್ತಾನೆ, ಆ ಸುಡುಗಾಡ ತುಂಬ ಸ್ಟೇ ಪೆಂಡಲ್ ಹಾಕ್ಯಾರ. ಎಲ್ಲಾರು ನೋಡಿರೇನಿದು ಘಟನೆ? ಅದಕ್ಕೆ ಗುರು ಶಿಷ್ಯರ ಸಂಬಂಧದ ಇವೆಲ್ಲ ನಮ್ಮ ಗವಿಮಠ ಸರ್ ಹೇಳಿದಂಗೆ ನೀವೆಲ್ಲ ಬಂಗಾರ ಕೊಳ್ಳೋರು ಅದಿರಿ. ಇನ್ನು ಮೂರು ದಿವಸ ಅಂದ್ರೆ ಕೊನೆ ದಿವಸ ಹೆಚ್ಚು ರಶ್ ಆಕತೆ. ಯಾಕೋ ನನಗೆ ಒಂದಿಷ್ಟು ತಿಳುವಳಿಕೆ ಬಂತು. ಅವ್ರ ಮಕ್ಕಳಿಗೆ ಯಪ್ಪ ಕಿಟ್ಟು ಅವ ಏನು ಹುಡುಗರ ಹೆಸರು ನನಗೆ ಬರುವಲ್ದು, ಅವ್ರ ಎಬ್ಬರಿಗೆ ಯಪ್ಪ ಗೌರ್ಮೆಂಟ್ ನೌಕರಿ ಆಗ್ಬೇಕಂತ ಹೇಳಿ ಗಂಡು ಮಗ ನನಗೆ ಹೋಗಿ ವಚನ ತಗೊಂಡ. ಹಾ ಅವ್ರ ಮೂರು ಮಂದಿ ಅಂದ್ರೆ ಅವ್ರಿಬ್ಬರಿಗೂ ಗಂಡು ಮಕ್ಕಳಿಗೆ ಒಬ್ಬ ಸೆಂಟ್ರಲ್ ಗೌರ್ಮೆಂಟ ಒಬ್ಬ ಸ್ಟೇಟ್ ಗೌರ್ಮೆಂಟ ಈಗ ನೌಕರಿ ಮಾಡಕತ್ತಾರ. ಅವ್ರ ವಯಸ್ಸನ್ನೇ ಇಪ್ಪತ್ತೈದು ಮುಗುದಿಲ್ಲ. ಅವ ಒಂದ್ ಅಂದ, ಎರಡು ಕಣ್ಣನ್ನು ತಮ್ಮ ಯಾ ಕಣ್ಣ ಬಟ್ ಬಿಚ್ಕೊಲ್ನ, ಇಬ್ರು ಗೌರ್ಮೆಂಟ್ ಆಯ್ತಪ್ಪ ಅಂದ. ಮಗಳು ಸೇವೆ ಮಾಡತ್ತ. ಆ ನಂತರ ಅಲ್ಲಿ ಒಂದಿಟ್ಟು ಮನಸ್ತಾಪ ಆತ್ ನನಗ, ಆಕಿ ಲಘು ಲಗ್ನ ಮಾಡ್ಬೇಕಲ್ಲ ಇನ್ನೆ, ಯಪ್ಪ ನಾ ಸೇವೆ ಮಾಡ್ತಾನೆ ಯಪ್ಪ ಅಂದ್ರ ಅಪ್ಪನಕ್ಕಿಂತ ಹೆಚ್ಚು ಪ್ರೀತಿಯಿಂದ, ಏ ಯವ್ವ ನಾನು ನಾ ಲಗ್ನ ಮಾಡ್ಬೇಕು ಬಿಡ, ಈಗ ಎಂಗೇಜ್ಮೆಂಟ್ ಆಗೈತಿ, ಅವ್ರ ಹೆಣ್ಮಕ್ಳು ಬಂದಾರ, ಅದಕ್ಕೆ ನಮ್ಮ ಇದ್ರ ವತಿಯಿಂದ ಅವ್ರಿಗೊಂದು ಮಾಲಿ ಹಾಕ್ಬೇಕಂತ ತಕೊಂಡ, ನೀ ಬಾ ತಂಗಿ ಚಬ್ಬಿ ಹಾಕಿ ಬಾಯವ, ಅವರ ಹೆಣ್ಮಕ್ಳಿಗೆ ಜಾಡ್ರ ಸರ್ ಹೆಣ್ಮಕ್ಳಿಗೆ ಒಂದು ಮಾಲೆಯನ್ನು ಹಾಕಿ ನಾನು ಸಂತೋಷವನ್ನ ನಾನು ವೇದಿಕೆ ಮುಖಾಂತರ ಹಂಚ್ಕೋಬೇಕಂತಕೊಂಡು, ಗುರು ಶಿಷ್ಯರ ಸಂಬಂಧ ಅದು ಬಹಳ ಆನಂದ, ಕರುಳ ಸಂಬಂಧ ಇದ್ದಂಗ, ಕರುಳ ಸಂಬಂಧ ಇದ್ದಂಗ ಸ್ವಂತ ತಾಯಾಗಿ ಮನೆಗೆ ಬಂದಂಗ, ಮಗಳಾಗಿ ಮನೆಗೆ ಬಂದಂಗ ಅಂತೇಳಿ ವೇದಿಕೆ ಮೇಲೆ ತಂಗಿ ನೀ ಚಬ್ಬಿ ಮಲೆ ಹಾಕು, ಹೂವಿನ ಮಾಲೆ ತಗೋಲಿ, ಎಲ್ಲಿ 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 ಕೊಡು ಕೊಡು ಎಲ್ಲಿ ಎಲ್ಲಿ. ಇನ್ನೊಂದು ಹೆಣ್ಮಕ್ಳಿಗೆ ಮಾದರಿ ಅಂದ್ರೆ ಆ ಗಂಡು ಮಗಳಿಗೆ ನೀಗಾದಂತ ತೋಟ ಮೇಂಟೈನ್ ಮಾಡ್ತಾಳೋ, ಎರಡು ಗಂಡು ಮಕ್ಕಳನ್ನ ಮೇಂಟೈನ್ ಮಾಡ್ಕೊಂಡೆ ತೋಟ ಮೇಂಟೈನ್ ಮಾಡ್ಕೊಂಡೆ ಯಾ ಗಂಡು ಮಕ್ಳಿಗೂ ನೀಗ್ಲಾರ್ದಂತ ಆದರ್ಶ ಪ್ರಾಯಕ್ಕೆ ಬದುಕಾಕತ್ತಾಳ. ಅದಕ್ಕಾಗಿ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಒಂದಿಗೆ ನನ್ನ ಸತ್ಸಂಗ ಬಳಗದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳಿ ಬಾಯ್. ಒಳ್ಳೇದಾಗಲಿ, ನಮಸ್ಕಾರ. ಇರ್ಲಿ ಬರ್ರಿ ಸರ್, ಮುಂದೆ ಬರ್ರಿ ಸರ್, ಬರ್ರಿ ಗೌರ್ಮೆಂಟ್ ಸರ್.
ಹಿಂಗ ಈ ಎಲ್ಲಾ ಸಾಧಕರು ನನ್ನ ಹಿಂದೆ ಬೇರೆ ಆದವ್ರೆಲ್ಲರೂ ಮರಿಗೆದಾರೆ, ಈಗ ಎಲ್ಲರೂ ಮರಿಗೆದಾರೆ, ಯಾರೂ ವೇದಿಕೆ ಮೇಲೆ ಬಂದಿಲ್ಲ. ಇದು ಪ್ರಯಾಗರಾಜ ಒಳಗೆ ಒಂದು ಹತ್ತು ಪವಾಡ ಅವರ ನಮ್ಮ ಶಿಷ್ಯರೇ ಮಾಡಿದ್ದದ. ಅದಕ್ಕೆ ಟಿವಿ ನೈನ್ದವ್ರಿಗೆ ಐದು ನೂರು ಮಂದಿ ಸಾಧುಗಳು ಇದ್ದವರು, ಏ ನಾವು ಯಾರು ಸಂದರ್ಶನ ಕೊಡುದಿಲ್ಲ, ಅಲ್ಲಿದಾರು ಅನ್ನೋದು ತಿಳ್ಕೊಂಡು ನಮ್ಮ ಕೈ ಮಾಡಿ ಸಂದರ್ಶನ ಕೊಡಿಸಿರು. ಮುಂದುವರ್ಸ್ರಿ ಕಲ್ಯಾಣ ಶೆಟ್ಟಿ ಸರ್. ಬಾ.